ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಎಲ್ಲ ಕೆಲಸಗಳಾಗುವ ಸಮಯ ಬಂದಿದೆ. ನೀನು ಹೊಸದಾಗಿ ಪ್ರಾರಂಭಿಸಬೇಕೆಂಬುವ ಕಾರ್ಯಗಳ ಪ್ರಾರಂಭವಾಗಲಿದೆ. ನಿನ್ನ ಶ್ರಮದ ಫಲ ಸಿಗುವ ಸಮಯ ಬಂದಿದೆ. ನಿನ್ನ ಪ್ರೇರಣೆ ಮತ್ತು ನಿನ್ನ ಸ್ಫೂರ್ತಿ ತಮ್ಮ ಶಕ್ತಿಯನ್ನು ತೋರಿಸುವ ಸಮಯ ಬಂದಿದೆ. ಮಾಡುವ ಕಾರ್ಯಗಳನ್ನು ಶಾಂತಿಯಿಂದ, ಸಂತೋಷದಿಂದ ಮಾಡಿಕೊಂಡು ಬಾ. ಭಯವನ್ನು ಬಿಟ್ಟು ನಂಬಿಕೆಯನ್ನು ಹೆಚ್ಚಿಸಿಕೊ. ನಿನ್ನ ನಂಬಿಕೆಗೆ, ನಿನ್ನ ಆತ್ಮವಿಶ್ವಾಸಕ್ಕೆ ಶಕ್ತಿ ನೀಡಲೆಂದೇ ನಾನು ಬಂದಿದ್ದೇನೆ. ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.